ಸೊ ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಪಿಕ್ಸೆಲ್ ಲ್ಯಾಬ್ ಆ್ಯಪನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಓಪನ್ ಮಾಡಿದ ತಕ್ಷಣ ನಿಮ್ಮ ಫೋನಲ್ಲಿ ಯಾವ ರೀತಿಯಾಗಿರುತ್ತೆ ಸೇಮ್ ಅದೇ ಥರನೇ ಓಪನ್ ಆಗುತ್ತೆ. ಇಲ್ಲಿ ನಾವು ಆಲ್ರೆಡಿ ನಿಮಗೆ ಬೇಸಿಕ್ ನಾಲೆಡ್ಜ್ ಎಲ್ಲ ಇರುತ್ತೆ. ಆಲ್ಮೋಸ್ಟು ಎಲ್ಲ ಯೂಟ್ಯೂಬರ್ಗಳಿಗೂ ಪಿಕ್ಸೆಲ್ ಲ್ಯಾಬ್ ಅನ್ನೋ ಆ್ಯಪ್ ಬಗ್ಗೆ ಎಲ್ಲ ನಾಲೆಡ್ಜ್ ಇರುತ್ತೆ. ಆದರೆ ಕೆಲವೊಂದು ಟಿಪ್ಸನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಇವಾಗ ನಮಗೆ ಕಲರ್ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡೋಣ. ನಾನಿವಾಗ ರೆಡಿ ಮಾಡ್ತಾ ಇರೋದು ಒಂದು ಕಿಚನ್ನ. ಕಿಚನ್ನ ನಮಗೆ ಯಾವುದು ಯಾವ ಥರ ಬೇಕು ಸ್ಟೈಲಿಶಾಗಿ ಆ ಥರ ಒಂದು ಕಿಚನ್ನ ರೆಡಿ ಮಾಡಬೇಕು ಓಲ್ಡ್ ವಿಲೇಜ್ ಸ್ಟೈಲಲ್ಲಿ. ಹಾಗಾಗಿ ನಾನು ಈ ಒಂದು ಬ್ಯಾಕ್ಗ್ರೌಂಡನ್ನು ಚೇಂಜ್ ಮಾಡ್ತಾ ಇದ್ದೀನಿ. ಈಗ ನಾನಿಲ್ಲಿ ಹೈಲೈಟಾಗಿ ಕಾಣಲಿ ಅಂದ್ಬಿಟ್ಟು ಯೆಲ್ಲೋ ಕಲರ್ನ ಚೂಸ್ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುತ್ತೆ ಆಲ್ರೆಡಿ ಇದೆಲ್ಲ ಕಲರ್ಸು. ನೆಕ್ಸ್ಟು ಇವಾಗ ನಾವಿಲ್ಲೇನು ಮಾಡಬೇಕಪ್ಪ ಅಂತ ಅಂದರೆ, ಒಂದು ಗ್ಯಾಲ್ರಿಗೆ ಹೋಗ್ಬಿಟ್ಟು ಒಂದು ಇಮೇಜನ್ನು ತೊಗೊಂಬರೋಣ. ಸೊ ಈಗ ನಾನು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ನನ್ನ ಹತ್ರ ಬ್ಯಾಕ್ಗ್ರೌಂಡ್ ಇಮೇಜ್ ಇದ್ದಾವೆ ಹಳೆಯದು ಕಿಚನ್ದು. ಸೊ ಇವಾಗ ಇರಿ ನೋಡೋಣ, ಬೇರೆ ಯಾವುದಾದ್ರೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ರೆಡಿ ಮಾಡದೇ ಇರೋದು ಒಂದು ಇವಾಗ ಎಡಿಟಿಂಗಿಗೆ ತೋರಿಸ್ಬೇಕಲ್ವಾ, ಸೊ ಹಾಗಾಗಿ ಒಂದು ಇಮೇಜನ್ನು ತೊಗೊಳ್ಳೋಣ. ಸೊ ನೋಡಿ, ಇವಾಗ ನಾನಿಲ್ಲಿ ಒಂದು ಬ್ಯಾಕ್ಗ್ರೌಂಡ್ ಇಮೇಜನ್ನು ತೊಗೊತಾ ಇದ್ದೀನಿ ಕಿಚನ್ದು. ಸೊ ಇವಾಗ ಇಲ್ಲಿ ರೈಟ್ ಮಾರ್ಕನ್ನು ಕ್ಲಿಕ್ ಮಾಡೋಣ. ಈಗ ಈ ರೀತಿಯಾದಂಥ ಒಂದು ಇಮೇಜ್ ನಮಗೆ ಸಿಕ್ಕಿದೆ. ಇದನ್ನು ಸ್ವಲ್ಪ ನಾವು ಬಿಗ್ ಸೈಜಲ್ಲಿ ಮಾಡ್ಕೋಬೇಕಂದ್ರೆ ಈ ಸೆಂಟ್ರಲ್ಲಿ ಹೋಗಿ ಕ್ಲಿಕ್ ಮಾಡಬೇಕು. ಸೆಂಟರ್ ಆಪ್ಷನ್ನ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ರಿಲೇಟಿವ್ ಸೈಜ್ ಅಂತ ಬರುತ್ತೆ. ಅಲ್ಲಿ ನಾವು ತೊಗೊಂಡ್ರೆ ಸ್ವಲ್ಪ ಬಿಗ್ ಸೈಜ್ ಆಗುತ್ತೆ. ಬಿಗ್ ಸೈಜಲ್ಲೇ ತಗೊಳ್ಳೋಣ. ಸೊ ಈಗ ನೆಕ್ಸ್ಟ್ ಬ್ಯಾಕ್ ಸ್ವಲ್ಪ ಅದ್ರ ಹಿಂದೆಗಡೆ ರಿಲೇಟಿವ್ ಪೊಸಿಷನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಮಗೆ ಅದು ಕರೆಕ್ಟಾಗಿ ಸೆಂಟ್ರಲ್ಲಿ ಕೂರೋ ಥರ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಇವಾಗ ಇದು ನಮಗೆ ಕ್ಲೀನಾಗಿ ಸೆಂಟ್ರಲ್ಲಿ ಕುತ್ಕೊಂಡಿದೆ. ಇವಾಗ ಇದನ್ನು ನಾವಿವಾಗ ಎಡಿಟ್ ಮಾಡಬೇಕು. ಈಗ ನಾವು ಈ ಬ್ಯಾಕ್ಗ್ರೌಂಡ್ ಏನಿದೆ ಯೆಲ್ಲೋ ಯೆಲ್ಲೋ ಕಲರು ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಯೆಲ್ಲೋ ಕಲರು ಬ್ಯಾಕ್ಗ್ರೌಂಡ್ ಮೇಲೆ ನಾವು ಕ್ಲಿಕ್ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾದಂಥ ಒಂದು ಡ್ರಾ ಆಪ್ಷನ್ನು ಕೆಳಗಡೆ ಸಿಗುತ್ತೆ, ನಿಮಗೆ ಕಾಣಿಸ್ತಿರ್ಬೋದು. ಸಪೋಸ್ ನೀವೇನಾದರೂ ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ದೀರಾ ಅಂದರೆ ನೋಡಿ, ನಾನಿವಾಗ ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಈ ಕಿಚನ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ದಕ್ಕೆ ಇಲ್ಲಿ ಡ್ರಾ ಅನ್ನೋ ಆಪ್ಷನ್ ಹೊರಟೋಗಿದೆ. ಸೊ ಅದಕ್ಕೆ ನಮಗೆ ಬೇಕಾಗಿರೋದು ಡ್ರಾ ಆಪ್ಷನ್ ಬೇಕು. ಸೊ ಆ ಡ್ರಾ ಆಪ್ಷನ್ ಬೇಕು ಅಂದರೆ ನಿಮಗೆ ಬೇರೆ ಎಲ್ಲೇ ಹುಡುಕಿದ್ರು ಅದು ಸಿಗಲ್ಲ. ಅದು ಬೇಕು ಅಂದರೆ ನಮಗೆ ಎಲ್ಲೋ ಬ ಇದಿದೆಯಲ್ಲ ಬ್ಯಾಕ್ಗ್ರೌಂಡ್ ಇಮೇಜು, ಅದ್ರ ಮೇಲೇ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಮಾತ್ರ ನಮಗೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಸೆಂಟ್ರ್ ಆಪ್ಷನಿಗೆ ಬರ್ಬೇಕು. ನಾವಿಲ್ಲಿ ಇಲ್ಲಿಗೆ ಬಂದರೆ ಮಾತ್ರನೇ ನಮಗೆ ಡ್ರಾ ಆಪ್ಷನ್ ಸಿಗೋದು. ಮತ್ತು ನೀವು ಅಲ್ಲಿ ಇಲ್ಲಿ ಎಲ್ಲ ಹುಡ್ಕಾಡೋದು ಕನ್ಫ್ಯೂಸ್ ಆಗುತ್ತೆ ನಿಮಗೆ ಎಡಿಟ್ ಮಾಡಬೇಕಾದ್ರೆ, ಎಲ್ಲೋಯ್ತು ಎಲ್ಲಿ ಹುಡುಕ್ಬೇಕು ಎಲ್ಲೋಯ್ತು ಅನ್ನೋದು ನಮಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಈ ಇಮೇಜ್ ಮೇಲೆ ಕ್ಲಿಕ್ ಮಾಡ್ದೇ ಈ ಬ್ಯಾಕ್ಗ್ರೌಂಡ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತು ಈ ಸೆಂಟ್ರಿಗೆ ಬಂದರೆ ಮಾತ್ರನೇ ಡ್ರಾ ಆಪ್ಷನ್ ಸಿಗೋದು. ಒಂದೆರಡು ಮೂರು ಸರಿ ಟ್ರೈ ಮಾಡಿ ಗೊತ್ತಾಗ್ಬಿಡುತ್ತೆ. ಈಗ ಈ ಡ್ರಾ ಆಪ್ಷನ್ ಮೇಲೆ ಮತ್ತೆ ಕ್ಲಿಕ್ ಮಾಡಿಕೊಂಡು ಕಲರನ್ನು ಚೂಸ್ ಮಾಡೋಣ. ನಮಗೆ ಫಸ್ಟ್ ಇಲ್ಲಿ ಸೆಟ್ ಮಾಡ್ಕೊಬೇಕು, ನಮ್ಗೆ ಯಾವ ಕಲರ್ ಬೇಕು. ನನಗೆ ಗ್ರೇ ಕಲರ್ ಬೇಕು, ಯಾಕಂದರೆ ಕಿಚನ್ ಆಲ್ರೆಡಿ ಗ್ರೇ ಕಲರಲ್ಲಿದೆ, ಅದನ್ನೇ ತೊಗೊಳ್ಳೋಣ. ಈ ಗ್ರೇ ಕಲರನ್ನು ಕ್ಲಿಕ್ ಮಾಡಿ ಸ್ವಲ್ಪ ಪೆನ್ ಸೈಜು, ಹಾಗೆ ಸ್ಕ್ರೋಲ್ ಮಾಡಿ ಕೆಳಗಡೆ ಸ್ಮೂತ್ನೆಸ್ಸು, ಹಾಗೆ ಕೆಳಗಡೆ ಬ್ಲರ್ ರ್ಯಾಡಿಶ್ ಅಂತ ಇದೆ, ಅದನ್ನು ಕೂಡ ತೊಗೊಳ್ಳಿ. ಮತ್ತು ಸಾರಿ, ರೈಟ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಬೇಡಿ, ಕೆಲಸ ಆದಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ನೋಡಿ, ಮತ್ತೆ ತೊಗೊಂಡಿದ್ದೀನಿ ನಾನಿವಾಗ. ತೊಗೊಂಡು ಈ ರೀತಿ ಸ್ಕ್ರೋಲ್ ಮಾಡಿದಾಗ ನಿಮಗೆ ಈ ರೀತಿ ಸ್ಕ್ರೋಲ್ ಮಾಡ್ಕೊಂಡು ಕೈಯಿಂದ ಸ್ವಲ್ಪ ಇದನ್ನು ಅಳಿಸ್ತಾ ಬನ್ನಿ, ಹೀಗೆ ನೋಡಿ, ಹೀಗೆ ಅಳಿಸ್ ಬನ್ನಿ, ಅಳಿಸ್ಕೊಳ್ಳಿ ಅಂದರೆ ಎರೇಸ್ ಮಾಡಿ ಈ ರೀತಿ.
ಇರೋದ್ರಿಂದ ಸ್ವಲ್ಪ ಬ್ರ್ಯಾಗ ಅಂದರೆ ಬ್ಯಾಕ್ಗ್ರೌಂಡ್ ಸೌಂಡ್ ಎಲ್ಲನೂ ಡಿಸ್ಟರ್ಬೆನ್ಸ್ ಇದೆ, ಸಾರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೀವಿನ್ನೂ ಕೆಳಗಡೆ ಎಲ್ಲೋ ಮೇಲೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಇದೆಯಲ್ಲ ಅದ್ರ ಮೇಲೆ ಬಂದರೂ ಏನು ತೊಂದರೆ ಆಗಲ್ಲ. ಈ ರೀತಿಯಾಗಿ ನೀವು ಕ್ಲೀನಾಗಿ ಅದನ್ನು ಎರೇಸ್ ಮಾಡಿಬಿಡಿ, ಓಕೆನಾ? ಈಗ ಇದಿಷ್ಟ ಆದಮೇಲೆ ರೈಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಬ್ಯಾಕ್ ಬನ್ನಿ. ಇವಾಗ ಇದೇ ಸಪ್ರೇಟ್ ಆಯಿತು. ಇವಾಗ ನಾವು ಇದನ್ನು ಈ ಥರ ಸ್ಟ್ರೈಟ್ ಆಗಿದೆ ಅಲ್ವಾ, ಇದನ್ನು ನಾವು ಕೆಳಗಡೆ ಸ್ವಲ್ಪ ಮ ನೆಲದ ಮೇಲೆ ಮಲಗಿಸ್ಬೇಕು ಅದನ್ನು. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ತ್ರೀ ಡಿ ರೊಟೇಟ್ ಮೇಲೆ ಬರಬೇಕು. ನಿಮಗೆ ಗೊತ್ತಿರುತ್ತೆ, ತ್ರೀ ಡಿ ರೊಟೇಟ್ ನೋಡಿರ್ತೀರ ಆಲ್ಮೋಸ್ಟು, ನೋಡ್ಕೊಳ್ಳಿ ಇನ್ನೂ ಒಂದು ಸರಿ. ಈ ರೀತಿಯಾಗಿದೆ ಸ್ಟಾರ್ಟಿಂಗು. ಈಗ ನಾವು ಇದನ್ನು ಈ ರೀತಿ ಕೆಳಗಡೆ ಮಾಡಬೇಕು ನೋಡಿ, ಹೀಗೆ ಎಷ್ಟಿದೆ ಅಂದರೆ ಅಷ್ಟೇ ಇರುತ್ತೆ. ನಮಗೆ ಬೇಕು ಅಂದರೆ ನಾವು ಇದನ್ನು ಸ್ವಲ್ಪ ಈಗ ಸ್ಕ್ರೋಲ್ ಮಾಡಿದ್ರೆ ಅದು ದೊಡ್ಡ ಸೈಜ್ ಆಗುತ್ತೆ. ಮತ್ತು ಕೆಳಗಡೆ ಹೀಗೆ ಹೀಗೆ ಮಾಡ್ಕೊಳ್ಳಿ. ಮತ್ತು ಇದನ್ನು ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೊಳ್ಳಿ. ನಿಮಗೆ ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾನೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಹೀಗೆ ಮಾಡಿ, ಓಕೆನಾ? ಸೊ ಇಷ್ಟ ಆಯಿತು. ಇದಿಷ್ಟು ಕೂತ್ಕೊಂಡಿದೆ. ಇವಾಗ ನಮಗೆ ಸ್ವಲ್ಪ ಅಂದರೆ ಸೈಡಲ್ಲೆಲ್ಲ ಸ್ವಲ್ಪ ಇನ್ನೂ ಕವರ್ ಆಗಬೇಕು. ಕವರ್ ಆಗಬೇಕು ಅಂದರೆ ಮತ್ತೆ ನಾವೇನು ಮಾಡಬೇಕು, ಎಲ್ಲೋ ಮೇಲೆ ಕ್ಲಿಕ್ ಮಾಡಬೇಕು, ಡ್ರಾ ಆಪ್ಷನ್ಗೆ ಹೋಗಬೇಕು, ಮತ್ತು ಗ್ರೇನ ನಾವು ಕಲರ್ ಚೂಸ್ ಮಾಡಿಕೊಂಡು ಮತ್ತು ಸ್ವಲ್ಪ ಬ್ಲ ಬ್ಲರ್ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಬ್ಲರ್ ಬ್ಲರ್ ಇಲ್ಲ ಅಂದರೆ ನಮಗೆ ಎಡಿಟಿಂಗ್ ಚೆನ್ನಾಗಿ ಬರೋಲ್ಲ, ಅದು ಎರೇಸ್ ಆಗಲ್ಲ ಕ್ಲೀನಾಗಿ. ಮತ್ತು ಇನ್ನೊಂದು ಸರಿ ಎರೇಸ್ ಮಾಡಿಕೊಂಡ್ರೆ ಕ್ಲೀನಾಗಿ ಅದೆಲ್ಲನೂ ಕವರ್ ಆಗಿಬಿಡುತ್ತೆ. ಎಲ್ಲೆಲ್ಲಿ ನಮಗೆ ಗ್ಯಾಪ್ ಇದೆ ಅದನ್ನೆಲ್ಲ ಕ್ಲೀನಾಗಿ ನಾವು ಒಂದೇ ಕಲರಲ್ಲಿ ಎರೇಸ್ ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ, ಗೊತ್ತಾಯ್ತಲ್ವಾ? ಇವಾಗ ಈ ರೀತಿ ಮಾಡ್ಕೋಬೇಕು. ಸೊ ಇದಿಷ್ಟಾದಮೇಲೆ ಕ್ಲಿಕ್ ಮಾಡಿಬಿಡೋಣ. ಈ ಕೆಲಸ ಮುಗೀತು. ಈಗ ನೆಕ್ಸ್ಟು ನಮಗೆ ಬ್ಯಾಕ್ ಸೈಡು ಅಂದರೆ ಗೋಡೆಗಳಿಗೆಲ್ಲ ನಾವು ಸ್ವಲ್ಪ ಅದನ್ನು ಎಡಿಟ್ ಮಾಡೋಣ. ಈಗ ಮತ್ತೆ ಡ್ರಾಗೆ ಹೋಗಿ ಸ್ವಲ್ಪ ಬ ನಾನಿಲ್ಲಿ ಬ್ರೌನ್ ಕಲರ್ ತೊಗೊಂಡಿದ್ದೀನಿ. ಬ್ರೌನ್ ಕಲರ್ ತೊಗೊಂಡು ಮತ್ತೆ ಅದೇ ರೀತಿಯೇ ಸ್ವಲ್ಪ ಸ್ಕ್ರೋಲ್ ಮಾಡೋಣ. ಸ್ಕ್ರೋಲ್ ಮಾಡಿಬಿಟ್ಟು ಫಸ್ಟು ಒಂದು ಗೋಡೆನ ರೆಡಿ ಮಾಡ್ಕೊಳ್ಳೋಣ. ಯಾಕಂದರೆ ನಮಗೆ ಪೂರ್ತಿಯಾಗಿ ಒಂದೇ ಗೋಡೆ ರೆಡಿ ಆಗಲ್ಲ, ಯಾಕಂದರೆ ಇಲ್ಲಿ ಒಲೆ ಒಲೆ ಎಲ್ಲ ಅಡ್ಡ ಇರೋದ್ರಿಂದ ನಮಗೆ ಅದು ಸರಿಯಾಗಿ ಬರೋಲ್ಲ. ಹಂಗಾಗಿ ಫಸ್ಟ್ ಈ ಕಡೆದನ್ನು ಸೆಟ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಫಸ್ಟು ಮಾಡಬೇಕು ಇದನ್ನು, ಓಕೆನಾ? ಇದಾದಮೇಲೆ ಮತ್ತೆ ರೈಟ್ ಮಾರ್ಕ್ ಕ್ಲಿಕ್ ಮಾಡಿ ಬ್ಯಾಕ್ ಬಂದು ತ್ರೀ ಡಿ ರೊಟೇಟ್ಗೆ ಬರಬೇಕು. ತ್ರೀ ಡಿ ರೊಟೇಟ್ಗೆ ಬಂದು ನೀವು ಗೋಡೆ ಗೋಡೆಗೆ ಕ್ಲೀನಾಗಿ ಅದು ಕುತ್ಕೋಬೇಕು. ನೋಡಿ, ಅಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಅಲ್ಲಿ ಕೈಯಿಂದ ಮತ್ತೆ ಸೆಟ್ ಮಾಡಿ ಇಲ್ಲಿ ಕೆಳಗಡೆ ಮಾಡಿ ಕೆಲ್ ಇಲ್ಲಿ ಈ ಥರ ಮಾಡಿದಾಗ ಸ್ವಲ್ಪ ಹಿಂಗೆ ಸ್ಕ್ರೋಲ್ ಮಾಡಿ ನೆಕ್ಸ್ಟು ಹಾಂ ಹೀಗೆ ಇದಿಷ್ಟು ಆಯಿತು. ನೆಕ್ಸ್ಟು ಮತ್ತೆ ಇವಾಗ ಎಲ್ಲೋ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಬ್ರೌನ್ ಕಲರ್ ತೊಗೊಂಡು ಈ ಕಡೆ ಗೋಡೆನ ಸೆಟ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ ಅಲ್ವಾ? ತುಂಬ ಸಿಂಪಲ್ ಇದೆ ಫ್ರೆಂಡ್ಸ್, ಏನು ಕಷ್ಟ ಆಗಲ್ಲ. ನಾನು ಇದೇ ಥರನೇ ಒಂದು ನಾಲ್ಕೈದು ಯಾವಾಗ ಬೇಕು ಅವಾಗ ನನಗೆ ಯಾವ್ದು ಇಮೇಜ್ ಇಷ್ಟ ಆಗುತ್ತೆ ಅದನ್ನು ನಾನು ತೊಗೊಂಡು ಇದೇ ಥರನೇ ನಾನು ಮಾಡ್ಕೊಳ್ತೀನಿ. ಯಾವುದಾದ್ರೂ ಬೋರ್ ಅಂತ ಅನಿಸಿದ್ರೆ ನನಗೆ ಬೇಕಾಗಿರೋ ಇಮೇಜ್ ನನಗೆ ಬೇಕಾಗಿರೋ ಸ್ಟೈಲಲ್ಲಿ ನಾನು ಈ ರೀತಿಯಾಗಿ ಸೆಟ್ ಮಾಡ್ಕೊತೀನಿ. ನೋಡ್ತಾ ಇದ್ದೀರಾ ಅಲ್ವಾ ನೀವು? ಇದನ್ನು ನಿಮ್ಗೆ ಹೇಗೆ ಬೇಕೋ ಹಾಗೆ ದೊಡ್ಡ ಸೈಜಲ್ಲಿ ನೀವು ಮಾಡ್ಕೋಬೋದು ಇದನ್ನು. ನೋಡಿ, ಕಿಚನ್ ರೆಡಿ ಆಯಿತು. ಈಗ ಎಕ್ಸ್ಟ್ರಾ ಇದಕ್ಕೆ ನಾವು ಏನು ಬೇಕಾದರೂ ಇದಕ್ಕೆ ಆಪ್ಷನ್ ಎಡಿಟ್ ಅಂದರೆ ಕೂರಿಸ್ಕೋಬೋದು. ಈಗ ಕಿಚನ್ಗೆ ರೆಡಿ ಬೇಕಾಗಿರೋವಂಥ ಐಟಮ್ಸ್ಗಳೆಲ್ಲ ತೊಗೊಳ್ಳೋಣ. ಸ್ವಲ್ಪ ಸೌದೆ ತೊಗೊತೀನಿ ನಾನು. ತೊಗೊಂಡು ಈಗ ಇದನ್ನು ನಾವು ರೊಟೇಟ್ ಮಾಡ್ಕೊಳ್ಳೋಣ. ರೊಟೇಟ್ ಮಾಡಿ ಓಕೆ. ನೆಕ್ಸ್ಟು ಸ್ವಲ್ಪ ಏನಾದರೂ ಐಟಮ್ಸ್ ಇದೆ ಅನ್ನೋ ರೀತಿಯಾಗಿ ಒಂದು ಚೀಲನೂ ಇಡೋಣ ಇಲ್ಲಿ. ನೋಡಿ, ನಿಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ನೀವು ಇಟ್ಕೋಬೋದು. ನಾನು ಸ್ವಲ್ಪ ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೆಟ್ ಮಾಡ್ಬೋದು, ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಕಿಚನ್ಗೆ ಸೆಟ್ ಮಾಡ್ಕೊಬೋದು. ಆವಾಗ ಇದೆಲ್ಲ ನಾವು ಎಡಿಟ್ ಮಾಡಿದ್ದೀವಿ ಅಂತ ಅನಿಸೋದೇ ಇಲ್ಲ, ನ್ಯಾಚುರಲಾಗಿ ಸಿಕ್ಬಿಡುತ್ತೆ. ಈಗ ಇನ್ನು ನಮಗೆ ಬೇಕಾಗಿರೋವಂಥ ಐಟಮ್ಗಳೆಲ್ಲನೂ ನಾವು ಇಡ್ಬೋದು. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ನಿಮಗೆ. ನಮಗೆ ಬೇಕಾಗಿರೋದೇನಪ್ಪ ಅಂದರೆ ಸ್ವಲ್ಪ ಎಡಿಟಿಂಗ್ ಮಾಡೋದೊಂದು ಕಷ್ಟ ಆಗುತ್ತೆ ಅಷ್ಟೇ, ಅದನ್ನು ನಾವು ಕ್ಲೀನಾಗಿ ನೋಡ್ಕೊಬೇಕು. ಅಷ್ಟು ಬಿಟ್ಟರೆ ಬೇರೆ ಏನೂ ಕಷ್ಟ ಆಗಲ್ಲ. ನಮಗೆ ಇದು ಬೇಡ, ಸೊಪ್ಪಿರೋದು ಬೇಕು ಅಂದರೆ ಅದನ್ನು ಡಿಲೀಟ್ ಮಾಡಿಕೊಂಡು ಇದನ್ನು ಇಡ್ಬೋದು, ತರಕಾರಿಗಳನ್ನ ಇಟ್ಕೋಬೋದು. ನೆಕ್ಸ್ಟು ನಮಗಿಲ್ಲಿ ಸ್ವಲ್ಪ ಕಿಚನಲ್ಲಿ ಅಡುಗೆ ಮಾಡೋ ಥರ ಏನಾದರೂ ಪಾತ್ರೆಗಳು ಕೂಡ ಇಡ್ಬೋದು ನೋಡಿ. ಮತ್ತು ನೀವು ಅದು ಯಾವ ಥರ ಇದೆ ಅದನ್ನು ನಾವು ಅದನ್ನು ಕೂಡ ರೊಟೇಟ್ ಮಾಡ್ಬೋದು. ನೀವು ಪ್ರತಿಯೊಂದನ್ನು ರೊಟೇಟ್ ಮಾಡ್ಕೊಬೋದು. ನೋಡಿ, ನೋಡಿದ್ರಾ ನೋಡಿದ್ರಾ ಯಾವ ಥರ ರೊಟೇಟ್ ಆಗುತ್ತೆ. ಸೊ ಹಾಗೆ ಕೆಲವೊಂದನ್ನು ನಮಗೆ ಎಲ್ಲ ಹೇಳ್ಕೊಡ್ತಾರೆ ಪಿಕ್ಸೆಲ್ ಲ್ಯಾಬಲ್ಲಿ ಯಾವ ರೀತಿ ಎಡಿಟ್ ಮಾಡೋದು ಅಂತ, ತಮ್ಲೈನು ಟೆಕ್ಸ್ಟು ಎಲ್ಲ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾರೆ. ಬಟ್ ಈ ರೀತಿಯಾದಂಥ ಸಣ್ಣ ಪುಟ್ಟ ನಮಗೆ ಟಿಪ್ಸ್ಗಳನ್ನ ಯಾರೂ ಹೇಳ್ಕೊಡೋದಿಲ್ಲ ಫ್ರೆಂಡ್ಸ್. ಇದನ್ನೆಲ್ಲ ನಾವೇ ಕಲಿಬೇಕು. ನನಗೂ ಕೂಡ ಯಾರೂ ಹೇಳ್ಕೊಟ್ಟಿಲ್ಲ, ತುಂಬ ಕಷ್ಟಪಟ್ಟು ನಾನೇ ಇದನ್ನೆಲ್ಲ ಕಲ್ತಿರೋದು. ತುಂಬ ತಲೆ ಕೆಡಿಸ್ಕೊಂಡು ಹೇಗೆ ಮಾಡ್ತಾರೆ, ಹೇಗೆ ಇದೆಲ್ಲ ಇದರಲ್ಲೇ ಮಾಡ್ಬೋದಲ್ವಾ ಅನ್ನೋ ಒಂದು ಐಡಿಯಾದ ಮೇಲೆ ನಾನು ಕೆಲಸ ಮಾಡಿ ಮಾಡಿ ಇದು ನನಗೆ ಅಭ್ಯಾಸ ಆಗಿ ಗೊತ್ತಾಗಿದ್ದು. ನೋಡಿ, ಇಲ್ಲಿ ಮುದ್ದೆ ಮಾಡೋದೊಂದು ಪಾತ್ರೆನ ಇಡ್ತೀನಿ. ಈಗ ನಿಮಗೆ ಇದರಲ್ಲಿ ಎಲ್ಲದಕ್ಕೂ ನೀವು ಕಲರ್ ಕೂಡ ನೀವು ಕೊಟ್ಕೋಬೋದು. ಈಗ ಮೇಲ್ಗಡೆ ಗೋಡೆ ಖಾಲಿ ಇದೆ ಅಲ್ವಾ, ಅಲ್ಲಿಗೆ ಏನಾದರೂ ಒಂದು ಪಾತ್ರೆ ಸ್ಟ್ಯಾಂಡ್ ಹಾಕಬೇಕು. ಆಲ್ರೆಡಿ ನನ್ನ ಹತ್ರ ಪಾತ್ರೆ ಸ್ಟ್ಯಾಂಡ್ ಇರೋದನ್ನೆಲ್ಲ ನಾನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಕಿಚನ್ ಎಲ್ಲ ರೆಡಿ ಇರೋದ್ರಿಂದ ನಾನು ಇಟ್ಕೊಳ್ಳೋಕೆ ಹೋಗಲ್ಲ ಅದನ್ನೆಲ್ಲ, ಫೋನು ಜಾಸ್ತಿ ಹ್ಯಾಂಗ್ ಆಗುತ್ತೆ ಅಂದ್ಬಿಟ್ಟು ಡಿಲೀಟ್ ಮಾಡ್ತಾ ಇರ್ತೀನಿ. ಸದ್ಯಕ್ಕೆ ರೆಡಿ ಇರೋದ್ರಲ್ಲೇ ತೋರಿಸ್ತೀನಿ, ತೊಗೊತಾ ಇದ್ದೀನಿ. ಸಿಂಪಲಾಗಿ ನಿಮ್ಗೆ ಅರ್ಥ ಆಗಲಿ ಅಂತ ಅಷ್ಟೇ. ನೋಡಿ ಫ್ರೆಂಡ್ಸ್, ಈ ಥರ ಗೋಡೆ ಖಾಲಿ ಇದೆ ಅಲ್ವಾ, ಸೊ ಹಂಗಾಗಿ ಅದನ್ನೇ ಸ್ವಲ್ಪ ದೊಡ್ಡ ಸೈಜ್ ಮಾಡಿಕೊಂಡು ಇಲ್ಲೊಂದು ತಟ್ಟೆ ಸ್ಟ್ಯಾಂಡ್ ಇಟ್ಬಿಟ್ಟು ಮುಗೀತು. ಇನ್ನು ಎಕ್ಸ್ಟ್ರಾ ಬೇಕಾಗಿರೋವಂಥದ್ದನ್ನೆಲ್ಲ ನೀವು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಪಾತ್ರೆ ಇದು ಬುಟ್ಟಿ ಕೂಡ ಅಷ್ಟೇ ಸೈಡಲ್ಲಿ ಇಟ್ಕೋಬೋದು, ಇಲ್ಲ ಚಿಕ್ಕದಾಗಿ ಬೇಕಂದರೆ ಚಿಕ್ಕದಾಗಿ ಇಡ್ಬೋದು. ಇಲ್ಲಿ ಕುತ್ಕೊಂಡು ಅಡುಗೆ ಮಾಡ್ಬೋದು. ಆಮೇಲೆ ನೋಡ್ಬೋದು ನೀವಿಲ್ಲಿ ಇಷ್ಟಿಟ್ಟಿದ್ದೀರ ಅಲ್ವಾ, ಇದನ್ನು ಚಿಕ್ಕದಾಗಿ ಮಾಡ್ಕೊಳ್ಳಿ. ನೆಕ್ಸ್ಟು ಏನು ಮಾಡಬೇಕು ಅಂದರೆ ನಿಮಗೆ ಇನ್ನೊಂದು ಆಪ್ಷನ್ ಹೇಳ್ಬಿಡ್ತೀನಿ. ನಮಗೆಲ್ಲನೂ ಹೈಲೈಟಾಗೆ ಕಾಣಿಸ್ಬೇಕು ಅಂತಂದರೆ ನೀವು ಇಲ್ಲಿ ಎಲ್ಲ ಹೈಲೈಟ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ನೀವು ಕಲರ್ ಫಿಲ್ಟರ್ಸ್ ಅಂತ ಇರುತ್ತೆ, ಅಲ್ಲೋಗಿ ನೀವು ಎಲ್ಲನೂ ಹೈಲೈಟ್ ಮಾಡ್ಬೋದು. ನೋಡಿದ್ರಾ, ಈ ಥರ ಹೈಲೈಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದಿಷ್ಟ ಆದಮೇಲೆ ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಮೇಜ್ ಮೇಲೆ ಸೇವ್ ಮಾಡ್ಕೊಂಬಿಡಿ. ಓಕೆನಾ, ಸೇವ್ ಆಗಿದೆ. ಇವಾಗ ಗ್ಯಾಲರಿಗೆ ಸೇವ್ ಸೇವ್ ಆಗಿದೆ. ಅದನ್ನು ನಮಗೆ ಹೇಗೆ ಬೇಕು, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾವು ತೊಗೋಬೋದು. ಈಗ ನೋಡಿ, ಮತ್ತು ಎಡಿಟ್ ಆಪ್ಷನ್ಗೆ ಹೋಗೋಣ. ಗ್ಯಾಲರಿಲಿ ಕ್ರ್ಯಾಪ್ ಮಾಡ್ಕೊಳ್ಳೋಣ. ಕ್ರ್ಯಾಪಲ್ಲಿ ನೋಡಿ ಈ ರೀತಿಯಾಗಿ ನಮಗೆ ಇಷ್ಟೇ ಅದು ಬೇಕಾಗೋದು. ನಾವು ಎಡಿಟ್ ಮಾಡ್ತೀವಲ್ವ ಕಾರ್ಟೂನ್ಗೆ, ಇಷ್ಟೇ ಬೇಕಾಗೋದು ಇಮೇಜ್, ನಮಗೆ ಜಾಸ್ತಿ ಬೇಕಾಗಲ್ಲ. ನೋಡಿ ಇಷ್ಟೇ ತಗೊಳ್ಳೋದು. ಸೊ ಇವಾಗ ನಮಗೆ ಇಮೇಜ್ ರೆಡಿ ಆಯಿತು ಕಿಚನ್ಗೆ. ಇದೇ ಥರ ಇನ್ನೂ ಚೆನ್ನಾಗಿ ಬೇರೆ ಬೇರೆ ಥರ ಗ್ಯಾಲರಿಲಿ ಬೇರೆ ಬೇರೆ ಥರ ಎಲ್ಲ ನಾವು ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ವ, ಕಿಚನ್ನು ರೆಡಿ ಆಯಿತು. ಇವಾಗ ನಾವು ಇದನ್ನು ಹೇಗೆ ಬೇಕಾಗೆ ನಿಮಗೆ ಈ ಪಾತ್ರೆಗಳು ಒಲೆ ಮೇಲೆ ಇಡೋದು ಬೇಡ ಅಂದರೆ ನೀವು ಅಲ್ಲಿ ಎಡಿಟ್ ಮಾಡ್ತಾ ಇರ್ತೀರಲ್ವ, ಇದು ರೆಡಿ ಇದ್ದರೆ ನಾವು ಅಲ್ಲೇ ಕೂರಿಸ್ಕೋಬೋದು. ಗೊಂಬೆಗಳ ಕೈಯಿಂದ ನಾವು ಅಡುಗೆ ಕೂಡ ಮಾಡಿಸ್ಬೋದು. ನಾನು ಇಲ್ಲಿ ನಿಮ್ಗೆ ತೋರಿಸೋದಕ್ಕೋಸ್ಕರ ಇದನ್ನು ಇದು ಇದ್ರ ಮೇಲೆ ಇಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವ, ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೂ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಕೇಳಿರಿ. ನಾನು ಕೂಡ ಪಿಕ್ಸೆಲ್ ಲ್ಯಾಬಲ್ಲಿ ಎಡಿಟಿಂಗ್ ಹೇಗೆ ಮಾಡೋದು, ಇದೇ ಫಸ್ಟ್ ಟೈಮು ಈ ಥರ ವೀಡಿಯೋ ಮಾಡ್ತಾ ಇರೋದು. ಹಂಗಾಗಿ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ಹೇಳ್ಕೊಡೋದ್ರಲ್ಲಿ ತಪ್ಪಾಗಿರ್ಬೋದು, ಬಟ್ ಹೇಳಿರೋದೆಲ್ಲ ಕರೆಕ್ಟ್ ಇದೆ. ನಾನು ಇದೇ ರೀತಿಯೇ ಎಡಿಟ್ ಮಾಡೋದು. ನೀವು ಒಂದು ಸ್ವಲ್ಪ ಅಲ್ಲಿ ಆ್ಯಪಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ. ಒಂದು ನಾಲ್ಕೈದು ದಿವಸ ಟ್ರೈ ಮಾಡಿ, ತಾನಾಗೆ ಬಂದುಬಿಡುತ್ತೆ ಅದು. ಇಷ್ಟು ಸಿಂಪಲ್ಲಾಗಿ ಯಾರೂ ಹೇಳ್ಕೊಡೋಕ್ಕೋಗಲ್ಲ. ಅಂದರೆ ಸಿಂಪಲ್ಲು ಅಂದರೆ ನಮಗೆ ಅರ್ಥ ಆಗೋ ರೀತಿ, ಇದು ನಮಗೆ ಟ್ರಿಕ್ಸ್ ಗೊತ್ತೇ ಇರಲ್ಲ ಅಲ್ವಾ, ಇದು ಹೇಗೆ ಮಾಡ್ತಾರೆ ಅನ್ನೋದು. ಸ್ವಲ್ಪ ನಮಗೆ ನಾಲೆಡ್ಜ್ ಇದ್ದರೆ ಸಾಕು, ಕಲಿಬೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.